Hi, welcome back to the my channel Pramila vlog in Kannada. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಗುರುವಾರ, ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾಷ್ಟ ಮಾಡ್ಕೋತಾ ಇದ್ದೀನಿ. ನಾಷ್ಟ ಬಂದು ಇವತ್ತು ಹಸಿ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮೆಂತ್ಯ ಪಲಾವ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನು ಫಾಸ್ಟಾಗಿ ಏನಾರು ಟೈಮ್ ಆಗೋಗಿದ್ರೆ ಬೇಗ ಬೇಗ ಈ ಥರ ಮಾಡ್ಕೋತೀನಿ. ನಾನೆಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡು ನಾನು ಮಾಡಲ್ಲ. ನಾನು ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾ ಏಲಕ್ಕಿ ಮತ್ತು ಲವಂಗ ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ನಾನು ಈ ಥರ ಒಂದೊಂದನ್ನೇ ಒಂದೊಂದನ್ನೇ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊತೀನಿ. ಇಲ್ಲಿ ಈ ಕಡೆನೂ ಆಗಬೇಕು ನೋಡಿರಿ. ಇಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆಗ್ತಿದೆ. ಅಷ್ಟೊತ್ತಿಗೆ ನಾನಿಲ್ಲಿ ಟೊಮೆಟೊ ಹೆಚ್ಕೊಂಬಿಡ್ತೀನಿ. ನಂಗೆ ಸ್ವಲ್ಪ ಟೈಮ್ ಕಮ್ಮಿ ಇದ್ದಾಗ ನಾನು ಈ ಥರನೇ ನಾನು ಮಾಡ್ಕೊಳ್ಳೋದು. ಈ ಥರ ಆದರೆ ಬೇಗ ನಾವು ಅಡುಗೆನೂ ಆಗುತ್ತೆ, ನಾವು ರೆಡಿ ಮಾಡ್ಕೊಳ್ಳೋದು, ಅದನ್ನೆಲ್ಲ ಇಟ್ಕೊಳ್ಳೋದು, ತಿರ್ಗಾ ಅದನ್ನು ಮಾಡೋದು ಅಷ್ಟು ಟೈಮ್ ತಗೊಳುತ್ತೆ. ಒಂದೊಂದನ್ನೇ ಕಟ್ ಮಾಡಿ ಕಟ್ ಮಾಡಿ ನಾವು ಕುಕ್ಕರ್ಗೆ ಹಾಕ್ದಾಗೂ ಆಗುತ್ತೆ, ಬೇಗ ಫಾಸ್ಟಾಗಿ ನಾವು ಅಡುಗೆ ಮಾಡ್ಕೊಂಡಂಗೂ ಆಗುತ್ತೆ. ನಾನು ಜಾಸ್ತಿ ಇದೇ ಥರನೇ ನಾನು ಮಾಡೋದು. ನಾನು ನೋಡಿರಿ, ಇಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆಯಿತು. ಇಷ್ಟು ಅಷ್ಟೊತ್ತಿಗೆ ಫ್ರೈ ಆಗೋಷ್ಟೊತ್ತಿಗೆ ನಾನಿಲ್ಲಿ ಟೊಮೆಟೊ ಹಾಕೋತಾ ಇದ್ದೀನಿ. ಈ ಟೊಮೆಟೊ ಫ್ರೈ ಆಗೋಷ್ಟೊತ್ತಿಗೆ ನಾನು ಮೆಂತ್ಯ ಸೊಪ್ಪನ್ನೆಲ್ಲ ತೊಳ್ಕೊಂಡು ಅದನ್ನು ಸಣ್ಣದಾಗಿ ಹೆಚ್ಕೊಂಬಿಡ್ತಿ ಹೆಚ್ಚಿಟ್ಕೊಂಡಿದ್ದೆ ಅದನ್ನು. ನೋಡಿರಿ, ಈಗ ಅದು ಫ್ರೈ ಆಗ್ತಿದ್ದಂಗೆ ಈಗ ಮೆಂತ್ಯ ಸೊಪ್ಪು ಹಾಕ್ಕೊಂಡೆ. ಈ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಈಗ ಅವರೆಕಾಳು ತೊಳೆದಿಟ್ಕೊಂಡಿರ್ತೀನಿ. ಇಲ್ಲಿ ನೋಡಿರಿ, ಹಂಗೆ ಮೆಸ್ ಮಸಾಲೆಗೂ ರೆಡಿ ಮಾಡಿಕೊಂಡೆ. ನಾನು ಮಸಾಲೆ ಜಾಸ್ತಿ ಏನೂ ಹಾಕಲ್ಲ. ಟೊಮೆಟೊ ಒಂದೇ ಒಂದು ಟೊಮೆಟೊ ಹಾಕ್ಕೋತೀನಿ. ನಾನು ಟೊಮೆಟೊ ಆಲ್ರೆಡಿ ನಾನು ಸಣ್ಣ ಕಟ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕ್ಕೋತೀನಿ. ನಂಗೆ ರುಬ್ಬೋದ್ರಲ್ಲಿ ಇಷ್ಟ ಆಗಲ್ಲ. ಒಂದು ಗೆಡ್ಡೆ ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೋತೀನಿ, ಮತ್ತು ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೋತೀನಿ, ಕೊತ್ತಂಬರಿ ಹಾಕ್ಕೋತೀನಿ, ಮತ್ತು ಒಂದೇ ಒಂದು ಟೊಮೆಟೊ ಹಾಕ್ಕೋತೀನಿ, ಜಾಸ್ತಿ ಹಾಕಲ್ಲ. ಹಾಕ್ಬಿಟ್ಟು ಇಷ್ಟನ್ನು ಮಾತ್ರ ನಾನು ನೋಡಿರಿ, ಇದು ಮಸಾಲೆ ನಾನು ನೋಡಿ ಇಷ್ಟೇ ನಾನು ಮಸಾಲೆ ಹಾಕ್ಕೊಳ್ಳೋದು, ಬೇರೆ ಏನು ಮಸಾಲೆನೂ ನಾನು ಸೇರಿಸಲ್ಲ ನಾನು. ಈಗ ಇದನ್ನೆಲ್ಲ ಮಸಾಲೆನೂ ಅದಕ್ಕೆ ಹಾಕ್ಕೊಂಡು ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋತೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಲ್ವ, ಹಂಗಾಗಿ ನಾನು ಶುಂಠಿ ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ. ನಾನಿಲ್ಲಿ ಅವರೆಕಾಳೆಲ್ಲ ಅವರೆಕಾಳು ಮಸಾಲೆ ಎಲ್ಲ ಸೇರಿಸ್ಕೊಂಡು ನೋಡಿರಿ, ಈಗ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ನೋಡಿರಿ, ಈ ಥರ ಫುಲ್ಲು ಎಲ್ಲ ಫ್ರೈ ಆಗಬೇಕಿದು ಹಸಿ ವಾಸನೆ ಹೋಗೋ ತನಕ. ಈಗ ನಾನು ಇಲ್ಲಿ ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ನಾನು ನಾನಿಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಎರಡು ಮುಕ್ಕಾಲು ಗ್ಲಾಸ್ ಎರಡೂವರೆ ಗ್ಲಾಸ್ ನೀರು ಹಾಕ್ಕೋತೀನಿ. ಕರೆಕ್ಟಾಗಿ ಉದುದ್ರಾಗ ಅನ್ನ ಆಗುತ್ತೆ, ಚೆನ್ನಾಗಿರುತ್ತೆ, ಮುದ್ದೆನೂ ಆಗಲ್ಲ, ಇತ್ತಾಗೆ ಅಕ್ಕಕ್ಕಿನೂ ಆಗಲ್ಲ.
ನನ್ನ ಮಕ್ಕಳು ನೋಡ್ತಾರೆ, ಏನು ನನ್ನ ಮಗ ಏನು ಚಿಕನ್ ವಾಸನೆ ಬತ್ತೈತಲ್ಲ, ಬಿರಿಯಾನಿ ಮಾಡ್ತಾಯಿದ್ಯಾ ಅಂತ ಬಂದು ನೋಡ್ತಿದ್ದ. ಸ್ಮೆಲ್ಗೆ ಬಗ್ ಬಗ್ ನೋಡ್ತಿದ್ರು, ಚಿಕನ್ ಬಿರಿಯಾನಿ ಮಾಡ್ತಾಯಿದ್ಯಾ ಅಂತ ಅಂತ ನನ್ನ ಮಗ ಅಂದರೆ ನನ್ನ ಮಗಳು ಬಂದು ಬಗ್ ನೋಡ್ತಿದ್ಲು, ಎಲ್ಲ ಏನು ಮಾಡ್ತಾಯಿದ್ಯಾ ಅಂತ. ಮೆಂತ್ಯ ಪಲಾವು ಅಂದರು, ಹೌದಾ ಅಂದ್ಕೊಂಡು ಹೋದ್ರು ಇಬ್ಬರೂ. ಈ ಥರ ಎಲ್ಲ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಈ ನಾಷ್ಟ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಮಕ್ಳಿಗೆ ಎಲ್ರಿಗೂ ಇಷ್ಟ. ನಾನು ನೋಡಿರಿ, ಇದು ನೀರನ್ನು ನಾನು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ತಕ್ಷಣ ನಾನು ಅಕ್ಕಿ ಹಾಕ್ಕೊಂಡಿದ್ದನ್ನು ನೀರು ಸೇರಿಸ್ಕೊಂಡು ಮುಚ್ಚಿಟ್ಬಿಡಲ್ಲ ನಾನು. ಸೊ ಅದು ಕುದಿಯೋ ತನಕ ನಾನಿಲ್ಲಿ ಸ್ವಲ್ಪ ಹಾಗೆ ನೋಡಿರಿ, ಇಲ್ಲಿ ಮೇಲ್ಗಡೆ ರೋಸ್ ಇವತ್ತು ಇಷ್ಟೊಂದು ರೋಸ್ ಬಿಟ್ಟಿದೆ ಇದು. ನಮ್ಮ ಮನೆಯವರು ಪೂಜೆಗೆ ಇವತ್ತು ನಾನೇ ಪೂಜೆ ಮಾಡ್ತೀನಿ, ಹಂಗಾಗಿ ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಡ್ತಾ ಇದ್ದೆ. ನೋಡಿರಿ, ಇದು ನೀರು ಹಾಕ್ಬಿಟ್ಟು ಅಕ್ಕಿ ಹಾಕಿ ಈ ಥರ ನಾನು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ತೀನಿ. ನಾನು ಕುದ್ದ ಮೇಲೆ ಒಂದು ಸತಿ ಚೆನ್ನಾಗಿ ತಿರುಗಿಸ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ನಾನು ಡೈರೆಕ್ಟಾಗಿ ನೀರು ಹಾಕ್ತಿದ್ದಂಗೆ ನಾನು ಲಿಡ್ ಕ್ಲೋಸ್ ಮಾಡಲ್ಲ ನಾನು. ಏಕೆಂದರೆ ಅಕ್ಕಿ ಒಂದು ಕಡೆ ಅಕ್ಕಿ ಎಲ್ಲ ಕೆಳಗುಳ್ಕೊಳ್ಳುತ್ತೆ, ಮಸಾಲೆ ಎಲ್ಲ ಮೇಲೆ ಬಂದುಬಿಡುತ್ತೆ, ಅದು ಒಂದಕ್ಕೆ ಒಂದು ಹಿಡಿಯಲ್ಲ, ಅದು ಚೆನ್ನಾಗಿರಲ್ಲ. ಹಂಗಾಗಿ ನೋಡಿ, ಇದೆಲ್ಲ ಕುದ್ದಾದಮೇಲೆ ಸಾಲ್ಟ್ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಈಗ ಒಂದು ವಿಸಿಲ್ ಬಂದರೆ ಸಾಕು. ನಾನೀಗ ನಮ್ಮ ಮನೆಯವ್ರು ಪೂಜೆ ಮಾಡ್ತೀನಿ ಅಂದರು, ಹಂಗಾಗಿ ನಾನು ಕಸ ಗುಡಿಸಿ ನೆಲ ಒರೆಸಿ ಕೊಡ್ತಾಯಿದ್ದೀನಿ. ನನಗೆ ಬೇಗ ಇದೆಲ್ಲ ಸ್ವಲ್ಪ ಗುಡಿಸಿ ಒರೆಸ್ಕೊಡು, ನಾನೇ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ ಅಂದರು. ಹಂಗಾಗಿ ಅವ್ರು ಸ್ನಾನ ಮುಗಿಸ್ಕೊಂಬರೋಷ್ಟೊತ್ತಿಗೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ನಾನು ಕ್ಲೀನ್ ಮಾಡಿಕೊಟ್ಮೇಲೆ ಅವ್ರು ಪೂಜೆ ಮಾಡ್ಕೊತಿದ್ದಾರೆ. ನಾನು ಅವ್ರ ಪೂಜೆ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ನಾನು ಇಲ್ಲಿ ಕಾಫಿ ಮಾಡಿದೆ. ನಮ್ಮ ಮನೆಯವರು ಏನು ಇವತ್ತಿಷ್ಟು ಲೇಟಾಗಿ ಕಾಫಿ ಮಾಡಿಬಿಟ್ಟಿದ್ಯಾ ಅಂತಿದ್ರು. ನೀವು ಪೂಜೆ ಎಲ್ಲ ಮುಗ್ಸೋದು ಲೇಟಾಗುತ್ತೆ ಅಂದ್ಬಿಟ್ಟು ನಾನು ಈಗ ಕಾಫಿ ಮಾಡ್ತಾಯಿದ್ದೀನಿ, ನಾಷ್ಟ ಮಾಡ್ತಿದ್ದೆ ಅಂದ್ಬಿಟ್ಟು ನಾನು ಲೇಟಾಗಿ ಕಾಫಿ ಕೊಟ್ಟೆ ಇವತ್ತು. ಕಾಫಿ ಎಲ್ಲ ನಮ್ಮದೆಲ್ಲ ಕುಡ್ದಾಯಿತು. ನನ್ನ ಮಗ್ಳಿಗೆ ತಲೆ ಬಚ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಟೈಮಂತೂ ನಮ್ಮ ಮನೆ ಒಳಗಡೆ ಬಿಸಿಲು ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ, ಬೆಳಗ್ಗೆ ಎದ್ದು ಈ ಕಡೆ ನನಗೆ ಲೆಫ್ಟ್ಗೆ ಆದಂಗೆ ಕಿಟಕಿ ಇದೆ, ಅಲ್ಲೊಂದು ಕಿಟಕಿ ತೆಗೆದ್ಬಿಟ್ರೆ ಫುಲ್ಲು ದೇವ್ರ ಮನೆ ಒಳಗಡೆನೆ ಬಿಸಿಲೋಗುತ್ತೆ. ಇಲ್ಲಿ ನನ್ನ ಮಗಳಿಗೆ ನನ್ನ ಮ ನನ್ನ ಮಗಳು ನನ್ನ ಮಗನಿಗೆ ಬೈತಿದ್ಲು, ಬಿಸ್ಕೆಟ್ ನಾಷ್ಟ ಮಾಡೋ ಟೈಮಲ್ಲಿ ಬಿಸ್ಕೆಟ್ ತಿಂತಾವ್ ಇವನು, ನಾಷ್ಟ ಮಾಡಲ್ಲ ಕಣಮ್ಮ ಅಂತಿದ್ದ.
ನಾನು ತಿನ್ನಬೇಡ ಕಣೋ, ನಾಷ್ಟ ತಿನ್ನೋಕ್ಕಾಗಲ್ಲ, ಬಿಸ್ಕೆಟ್ ತಿಂದ್ಬಿಟ್ರೆ ನಾಷ್ಟ ತಿನ್ನೋಕ್ಕಾಗಲ್ಲ, ಹಾಗಾಗಿ ತಿನ್ನಬೇಡ ಬಿಸ್ಕೆಟು ಅಂತಿದ್ದೆ. ನಮ್ಮ ಮನೆಯವರು ನಿಮ್ಮಮ್ಮ ಎಂಟು ಗಂಟೆ ಕಾಫಿ ಕೊಟ್ಟವಳೆ, ಈಗ ಈಗ ಹಿಂದೆನೇ ನಾಷ್ಟ ಕೊಡ್ತಾಳೆ, ಇತ್ತಾಗ ನಾಷ್ಟ ಕೊಟ್ಟ ಮೇಲಾದರೂ ಕಾಫಿ ಕೊಟ್ಟಿಲ್ಲ. ಅವ್ರು ಬೇಗ ಎದ್ದಾಗ ಬೇಗ ಕಾಫಿ ಮಾಡ್ಕೊಂಡು ಕುಡಿತಾರೆ, ನನಗಾದರೆ ಲೇಟಾಗಿ ಕೊಡ್ತಾಳೆ. ಅವರು ಡೈಲಿ ಲೇಟಾಗಿ ಎದ್ದೊಳ್ತಾರೆ, ಹಂಗಾಗಿ ನಾನು ಲೇಟಾಗಿ ಕಾಫಿ ಕೊಡ್ತಿದ್ದೆ. ಇವತ್ತು ಅವ್ರು ಬೇಗ ಎದ್ದಿದ್ರು, ಕೆಲ್ಸಕ್ಕೆ ಬೇಗ ಹೋಗಬೇಕು ಅಂತ. ಅವ್ರು ಪೂಜೆ ಮಾಡ್ಕೊಳೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ಹಿಂಗೆ ಕಾಫಿ ಮಾಡಿಟ್ರೆ ಆರಾಗುತ್ತಲ್ಲ, ಒಟ್ಟಿಗೆ ಮಾಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಲೇಟಾಗಿ ಮಾಡಿದೆ. ಅವರು ಡೈಲಿ ಲೇಟಾಗಿ ಎದ್ದೊಳ್ತಾರೆ, ಹಂಗಾಗಿ ನಾನು ಲೇಟಾಗಿ ಕಾಫಿ ಕೊಡ್ತಿದ್ದೆ. ಇವತ್ತು ಅವ್ರು ಬೇಗ ಎದ್ದಿದ್ದಾರೆ, ಆದರೂ ಲೇಟಾಗಿ ಕಾಫಿ ಕೊಟ್ಟಿದ್ಕೆ ಹಂಗೆ ಅಂತಾರೆ ನಮ್ಮ ಮನೆಯವರು. ಇಲ್ಲಿ ನೋಡಿರಿ, ನಾನು ಮೆಂತ್ಯ ಪಲಾವ್ ಮಾಡಿದ್ನಲ್ವ, ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಜಾಸ್ತಿ ಮಸಾಲೆನೂ ಹಾಕೋಕ್ಕೆ ಹೋಗಲ್ಲ. ಅಕ್ಕಿಗೂ ಮಸಾಲೆಗೂ ಯಾವ ಥರ ಹೊಂದ್ಕೊಂಡಿದೆ ಅಂತ ನಾನು ನೀರು ಫುಲ್ಲು ಕುದಿಯೋ ತನಕ ಬಿಟ್ಬಿಟ್ಟು ಆಮೇಲೆ ತಿರುಗಿಸ್ಬಿಟ್ಟು ನಾವು ಲಿಡ್ ಕ್ಲೋಸ್ ಮಾಡಿದ್ರೆ ನೋಡಿರಿ ಈ ಥರ ಬರುತ್ತೆ. ಎಲ್ಲೂ ಕೂಡ ಸಪ್ ಸಪ್ರೇಟ್ ಮಸಾಲೆ ಒಂದು ಕಡೆ ಅಕ್ಕಿ ಒಂದು ಕಡೆ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿರಿ ಇದನ್ನೆಲ್ಲ ಡಬ್ಬಿಗೆ ಹಾಕ್ಕೊಡ್ತಾ ಇದ್ದೀನಿ. ನಾನು ಸ್ಕೂಲಲ್ಲಿ ನನ್ನ ಫ್ರೆಂಡ್ಗೆಲ್ಲ ಹೇಳ್ತೀನಿ, ಇವತ್ತು ನಮ್ಮ ಮನೆ ಚಿಕನ್ ಬಿರಿಯಾನಿ ಅಂತ ನಮ್ಮ ಫ್ರೆಂಡ್ಗಳಿಗೆಲ್ಲ ಹೇಳ್ತೀನಿ ಅಂತಿದ್ದ ನನ್ನ ಮಗ. ನಾನು ಅವ್ರಿಗೆ ನಾಷ್ಟ ಕೊಡ್ತಾಯಿದ್ದೀನಿ ಮಕ್ಳಿಗೆಲ್ಲ. ನನ್ನ ಮಗಳು ನೋಡಿರಿ ಅಲ್ಲಿ ನಿಪ್ಪಟ್ಟು ಮಾಡಿದ್ದೆ ಅವತ್ತು, ಎತ್ಕೋತಿದ್ದಾಳೆ ಅವಳು, ಸ್ಕೂಲಿಗೆ ತೊಗೊಂಡೋಗ್ತಾಳೆ ಅವಳು. ಅಂದರೆ ತೊಗೊಂಡು ಎತ್ತಿಟ್ಕೊಂಡ್ಲು ಡಬ್ಬಿ, ಆದರೆ ಮರ್ತು ಮನೇಲೇ ಬಿಟ್ಬಿಟ್ಟು ಹೊರ್ಟೋಗಿದ್ಲು, ಅವಳು ತೊಗೊಂಡೋಗಿರಲಿಲ್ಲ. ಸಂಜೆ ಬಂದು ನಾನು ನಿಪ್ಪಟ್ಟು ಇಲ್ಲೇ ಬಿಟ್ಟು ಹೋಗಿದ್ದೀನಿ ಅಂತಿದ್ಲು. ಆದರೆ ಅಂದರೆ ಬೇಗ ಎದ್ರೂ ಕೂಡ ಅವ್ರ ಕೆಲಸ ಅವ್ರು ಮಾಡ್ಕೊಳಲ್ಲ. ನಾನು ಬಲವಂತ ಮಾಡಿ ತಿನ್ನಿಸ್ಬೇಕು, ಹಾಕ್ಕೊಡ್ಬೇಕು. ಅವ್ರಾಗ ಅವ್ರು ತಿನ್ನಲ್ಲ. ನಾಷ್ಟ ಕೊಟ್ಟರೆ ಅರ್ಧ ಗಂಟೆ ಒನ್ ಅವರ್ ಇದರಲ್ಲೇ ಮಾಡ್ತಾರೆ. ನಮ್ಮ ಗುಂಡ ಇದ್ಬಿಟ್ರು ಅಂತ ಅವ್ನ ಜೊತೆ ಆಡ್ಕೊಂಡು ನೋಡ್ರಿ, ನಮ್ಮ ಮಿತ್ತು ಕಾಲು ಕೆಳಗೆ ಯಾವ ಥರ ಮನ್ಗವನವನು. ಇದು ಸಂಜೆ, ಇದು ನಾನು ಸಂಜೆ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ತಿಳಿ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ತಿಳಿ ಸಾರು ಮಾಡಿ ಸುಮಾರು ದಿವಸ ಆಗಿತ್ತು. ನಾನು ಹುಣ್ಸೆಹಣ್ಣು ಟೊಮೆಟೊ ಹಾಕಿ ರಸಮ್ ಮಾಡ್ತೀನಿ. ನನ್ನ ಮಕ್ಳಿಗೆ ನಮ್ಮ ಮನೆಯವ್ರಿಗೆಲ್ಲ ಇಷ್ಟ, ಅದು ನನಗಂತೂ ತುಂಬಾ ಇಷ್ಟ. ನನಗೆ ನನಗೆ ಎರಡು ಮೂರು ಟೈಮ್ ಕೊಟ್ಟರು ನಾನು ತಿಂತೀನಿ ಅದನ್ನು. ನಾನು ಚೆನ್ನಾಗಿರುತ್ತೆ, ಸ್ವಲ್ಪ ಚಳಿಗೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ಹುಳುಳಿಯಾಗಿ ಅಂದ್ಬಿಟ್ಟು ಅದು ಮಾಡ್ಕೊತಾ ಇದ್ದೀನಿ. ನನ್ನ ಮಗಂಗೆ ಬೆಳ್ಳುಳ್ಳಿ ಬಿಡಿಸ್ಬಾರಪ್ಪ ಅಂತಂದೆ. ಅವ್ನು ಬಂದ, ಅವನು ಇವತ್ತೇನು ಟ್ಯೂಷನ್ ಇರಲಿಲ್ವಂತೆ, ಬಂದ ಅವನು ಬೇಗ.
ನಾನಿಲ್ಲಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹುಳಿ ಹುಣ್ಸೆಹಣ್ಣು ಹಾಕ್ಕೋತೀನಿ. ಮತ್ತು ಒಂದು ಮೂರು ನಾಲ್ಕು ಹಣ್ಣಾಗಿರೋ ಟೊಮೆಟೊನ ನಾನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ಕೋತೀನಿ ನಾನು. ಅದು ಹಸಿದು ಕೈಯಲ್ಲಿ ಕಿವುಚಕ್ಕಾಗಲ್ವಲ್ಲ, ಹಂಗಾಗಿ ಸ್ವಲ್ಪ ಮಿಸ್ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋತೀನಿ. ಇಲ್ಲಿ ನಾನು ಒಂದು ಸ್ಪೂನು ಮೆಣಸು ಹುರ್ಕೋತಾ ಇದ್ದೀನಿ. ಮೆಣಸು ಹಾಕ್ಕೊಂಡು ಆಮೇಲೆ ಒಂದು ಅರ್ಧ ಸ್ಪೂನ್, ಕಾಲು ಸ್ಪೂನಷ್ಟು ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗನ ಜಾಸ್ತಿ ಹಾಕೋಕೆ ಹೋಗಲ್ಲ, ಕಹಿ ಬಂದುಬಿಡುತ್ತೆ ಅಂತ ಹಾಕ್ಕೊಂಡು ಈಗ ಅದನ್ನೆಲ್ಲ ಫ್ರೈ ಆದಮೇಲೆ ಜೀರಿಗೆ ಹಾಕ್ಕೋತೀನಿ. ಈಗ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇದು ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಆಫ್ ಮಾಡ್ಕೊಂಬಿಟ್ಟು ಹಾಗೆ ಆರಕ್ಕೆ ಬಿಟ್ಬಿಡ್ತೀನಿ ಇದನ್ನು. ಇದು ಆರ್ಕೊಂಡು ಈಗೆಲ್ಲ ಇದು ಆರ್ಕೊಂಡಿದೆ. ನಾನಿಲ್ಲಿ ಇದು ಕುಟಾಣಿ ಇದೆಯಲ್ವ, ಅದಕ್ಕೆ ಹಾಕ್ಕೊಂಡು ನಾನು ಪೌಡ್ರು ಮಾಡ್ಕೊತೀನಿ. ನಾನು ಮಿಕ್ಸಿ ಜಾರ್ಗೆ ಹಾಕಲ್ಲ ಇದನ್ನೆಲ್ಲ. ಈಗ ಇದನ್ನೆಲ್ಲ ಪೌಡ್ರು ಮಾಡಾದಮೇಲೆ ಬೆಳ್ಳುಳ್ಳಿನೂ ಜಜ್ಜಿ ಮಡಿಕೊಂಡು ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೋತೀನಿ. ಚೆನ್ನಾಗಿರುತ್ತೆ ರಸಮ್ಗೆ ನಾವು ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನಾನಿಲ್ಲಿ ಉಂಡು ಉಂಡಿಗೆ ಹಂಗೆ ಹಾಕ್ತಾಯಿಲ್ಲ, ಖಾರ ಬಿಟ್ಕೊಳಲ್ಲ ಅಂತ ಒಂದರಲ್ಲಿ ಎರಡು ಮಾಡಿ ಹಾಕ್ಕೋತಾ ಇದ್ದೀನಿ. ನಾನೊಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಹಾಕ್ಕೊಂಡು ಈಗ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಈ ಸಾಸಿವೆ ಎಲ್ಲ ಸಿಡಿದ್ಮೇಲೆ ನಾನು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸ್ವಲ್ಪ ರಸಮ್ಗೆ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಕರಿಬೇವು ಅಷ್ಟೇ, ಹಸಿ ಕರಿಬೇವು ಮತ್ತು ಜಾಸ್ತಿನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನಾನು ಈ ಥರ ರಸಮ್ ಮಾಡಿದ್ರೆ ಕರಿಬೇವು ಕಡ್ಡಿನ ಸ್ವಲ್ಪ ಬಲ್ತಿರ್ತೈತೆ ಕಡ್ಡಿ, ಆ ಕಡ್ಡಿನ ಕಲ್ಲಲ್ಲಿ ಈ ಥರ ಜಜ್ಜಿಬಿಟ್ಟು ನಾವು ಒಗ್ಗರಣೆಗೆ ಸೇರಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಂಗೆ ಅದು ಕಡ್ಡಿ ಇರಲಿಲ್ಲ ಅದು, ಹಾಗಾಗಿ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿರಿ, ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಒಣಮೆಣ್ಸಿನ್ಕಾಯಿಗೆಲ್ಲ ಫ್ರೈ ಆದಮೇಲೆ ನಾನೀಗ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ನಾನು ಆಲ್ರೆಡಿ ರುಬ್ಬಕ್ಕೆ ನಾಲ್ಕು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಸಣ್ಣ ಕಟ್ ಮಾಡಿಬಿಟ್ಟು ನಾವು ರಸಮ್ ತಿನ್ನಬೇಕಾದ್ರೆ ಟೊಮೆಟೊ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಒಂದೇ ಒಂದು ಟೊಮೆಟೊನ ಈ ಥರ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನಾನು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಫ್ರೈ ಆಯಿತು. ಈ ಥರ ಫ್ರೈ ಆಗಬೇಕಿದು, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನೀಗ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಕಮ್ಮಿ ನೋಡಿರಿ, ಇದು ಹೊಗೆ ಅಂದರೆ ತುಂಬಾ ಘಾಟು ನನಗೆ, ಹಾಗಾಗಿ ನಾನು ಮುಚ್ಚಿಬಿಟ್ಟೆ ಅದನ್ನು. ನನಗೆ ಘಾಟು ಕಂಡ್ರೇ ಆಗಲ್ಲ. ಇದು ಇದನ್ನೆಲ್ಲ ಟೊಮೆಟೊ ಕಮ್ಮಿ ಉರಿನಲ್ಲೇ ಸ್ವಲ್ಪ ಅದು ಫ್ರೈ ಆದರೆ ಸಾಕದು, ಅದೇನು ಪೂರ್ತಿ ಫ್ರೈ ಆಗೋದೇನು ಬೇಡ. ನಾನೀಗ ಇದು ಹುಣ್ಸೆಹಣ್ಣು ಮತ್ತು ಟೊಮೆಟೊ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ನಾನಿಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದಕ್ಕೆ ನಾನು ಹಾಕ್ಕೊಂಡೆ ಈಗ ಪಾತ್ರೆಗೆ. ನಮಗೀಗ ಹುಳಿ ಇದೆಯಲ್ವ, ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟು ಸೇರಿಸ್ಕೊಳ್ಳೋದು. ಸ್ವಲ್ಪ ಇದು ಹುಳಿ ಇದ್ರೇ ಚೆನ್ನಾಗಿರುತ್ತೆ ರಸಮ್. ಇದು ಜಾಸ್ತಿ ಸಪ್ಪೆ ಸಪ್ಪೆ ಥರ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ನಂಗೆ ಸಾಲ್ಟ್ ಹಾಕ್ಕೊಂಡೆ. ಈಗ ಮೆಣಸು, ಜೀರಿಗೆ, ಮೆಂತ್ಯ ಎಲ್ಲ ಹುರಿದ್ಬಿಟ್ಟು ಪುಡಿ ಮಾಡಿದ್ನಲ್ವ, ಅದನ್ನು ಹಾಕ್ಕೊಂಡೆ ನಾನೀಗ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ತೀನಿ ಇದನ್ನು. ಈಗ ಒಂದು ಐದು ನಿಮಿಷ ಕುದ್ದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಇದು ಅಷ್ಟು ಆದಷ್ಟು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಇದು. ನಾನು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಕ್ಕೊಳಲ್ಲ, ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡಿ ಹಾಕ್ಕೋತೀನಿ. ನೋಡಿರಿ, ಈಗ ಇದೆಲ್ಲ ಕುದ್ದಾಯ್ತು ಇದು. ನೋಡಿರಿ, ಈಗ ಇದೆಲ್ಲ ಇಷ್ಟು ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಕುದ್ಸೋಕ್ಕೂ ಹೋಗ್ಬಾರ್ದು. ಜಾಸ್ತಿ ಕುದಿಸಿದ್ರೆ ಹುಣ್ಸೆಹಣ್ಣು ಒಂಥರ ಒಗೊಗ್ರು ಹೊಡೆಯುತ್ತೆ. ಹಾಗಾಗಿ ಒಂದೆರಡು ಕುದಿ ಬಂದರೆ ಸಾಕು. ಅದು ಈಗ ಅಡುಗೆ ಮನೆ ಕೆಲಸ ಮುಗೀತು ನಂದು. ಇಲ್ಲಿ ಮಧ್ಯಾಹ್ನ ಅವರೆಕಾಯಿ ಸುಲಿದು ನೆನೆ ಇಟ್ಕೊಂಡಿದ್ದೆ ನಾನು. ನನ್ನ ಮಗನಿಗೆ ಹೇಳ್ತಿದ್ದೆ, ಬಾರಪ್ಪ ಇತ್ತಕ್ಸನ ಅಂತ. ಅವಳು ನನ್ನ ಮಗಳು ಓದ್ಕೋತಾ ಇದ್ಲು. ಇವಾಗಲೇ ನೈಟೇ ಇದನ್ನೆಲ್ಲ ಇತ್ತುಕಿಸಿ ಪೂರಿಗೆಲ್ಲ ಹಿಟ್ಟು ಕಲಸಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆಗೆ ಮಾಡೋಕ್ಕೆ ಸಾಂಬಾರು ಮಾಡಿ ಪೂರಿ ಮಾಡೋಕ್ಕೆ ಸರಿಯೋಗುತ್ತೆ. ನಾಳೆ ಶುಕ್ರವಾರ ಬೇರೆ, ವಾರ ಮಾಡಿಕೊಂಡು ನಾನು ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ, ಆಗಲ್ಲ. ಹಾಗಾಗಿ ನಾನು ನೈಟೇ ಈ ಥರ ಜಾಸ್ತಿ ಏನಾದರೂ ನನಗೆ ಅಡುಗೆ ಮನೆ ನಾಷ್ಟದ ಕೆಲಸ ಇದ್ದರೆ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ನನ್ನ ಮಗ ಹೇಳ್ತಿದ್ದ, ಗುಂಡ ನೋಡ್ರಿ ಅವನದೇ ಆರಾಮು, ಮಲಗಿದ್ದಾನೆ, ಏನು ಕೆಲಸ ಮಾಡಲ್ಲ ಏನಿಲ್ಲ ಅಂತಿದ್ದ. ಅವನೇನು ಕೆಲಸ ಮಾಡ್ತಾನೆ ಬಾರಪ್ಪ ಅಂತಿದ್ದೆ. ನನ್ನ ಮಗನಿಗೆ ಚಳಿಗೆ ತುಟಿ ಕೆಳಗಡೆ ತುಟಿ ಒಡ್ಕೊಂಡು ಬ್ಲಡ್ ಬಂದುಬಿಟ್ಟಿತ್ತು. ಅವನು ವ್ಯಾಸ್ಲಿನ್ ಹಚ್ಚಲ್ಲ, ಮುಖಕ್ಕೆ ಏನೂ ಹಚ್ಚಲ್ಲ, ಹಾಗೇ ಇರ್ತಾನೆ. ಡ್ರೈ ಡ್ರೈ ಆಗಿರುತ್ತಲ್ವ ತುಟಿ ಎಲ್ಲ ಒಡ್ಕೊಳಂಗೆ ಒಡ್ಕೊಂಬಿಟ್ಟಿತ್ತು. ಅದನ್ನು ನೋಡ್ತಾ ಇದ್ದೆ ನಾನು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.